ಧನ್ಯನಾದೆ, ಧನ್ಯನಾದೆ ತಾಯೇ.
ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ, ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸುರಭಯಂಕರಿ ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ, ಮಹಾಲಕ್ಷ್ಮೀ ನಮೋಸ್ತುತೆ. ಸರ್ವಜ್ಞೇ ಸರ್ವವರದೆ ಸರ್ವದುಷ್ಟಭಯಂಕರಿ ಸರ್ವಜ್ಞೇ ಸರ್ವವರದೆ ಸರ್ವದುಷ್ಟಭಯಂಕರಿ ಸರ್ವದುಃಖಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸಿದ್ಧಿಬುದ್ಧಿಪ್ರದೇ ದೇವಿ ಭುಕ್ತಿಮುಕ್ತಿಪ್ರದಾಯಿನಿ ಮಂತ್ರಮೂರ್ತೆ ಸದಾ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ, ಮಹಾಲಕ್ಷ್ಮೀ ನಮೋಸ್ತುತೆ. ಆದ್ಯಂತರಹಿತೆ ದೇವಿ ಆದಿಶಕ್ತಿ ಮಹೇಶ್ವರಿ, ಆದ್ಯಂತರಹಿತೆ ದೇವಿ ಆದಿಶಕ್ತಿ ಮಹೇಶ್ವರಿ, ಯೋಗಜ್ಞೇ ಯೋಗಸಂಭೂತೆ ಮಹಾಲಕ್ಷ್ಮೀ ನಮೋಸ್ತುತೆ. ಸ್ಥೂಲ ಸೂಕ್ಷ್ಮೆ ಮಹಾರೌದ್ರೇ ಮಹಾಶಕ್ತಿ ಮಹೋದಯೇ ಮಹಾಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ, ಮಹಾಲಕ್ಷ್ಮೀ ನಮೋಸ್ತುತೆ.
ಗೌರಿ ದೀಪಮಧ್ಯೆ ಸರಸ್ವತಿ ದೀಪಾಗ್ರೇ ವಸತಿ ಲಕ್ಷ್ಮಿ ಸಂಧ್ಯಾ ಜ್ಯೋತಿ ನಮೋಸ್ತುತೆ. ನಮ್ಮಲ್ಲಿ ಹನ್ನೆರಡು ತಿಂಗಳು ಹನ್ನೆರಡು ಮಾಸಗಳು ಅಂತಂತ ಹೇಳಿ, ದ್ವಾದಶ ಮಾಸಗಳು ಅಂತಂತ ಹೇಳಿ ಅತ್ಯಂತ ವಿಶೇಷವಾಗಿರ್ತಕ್ಕಂತಹ ಮಾಸಗಳು. ಆ ಹನ್ನೆರಡು ಮಾಸಗಳಲ್ಲಿಯೂ ಅತ್ಯಂತ ವಿಶೇಷವಾಗಿರ್ತಕ್ಕಂಥದ್ದು ಮಾಸರಾಜ ಅಂತಂತ ಹೇಳಿ ಅನಿಸ್ಕೊಳ್ತಕ್ಕಂಥದ್ದು ಯಾವ್ದಪ್ಪ ಅಂತ ಹೇಳಿದ್ರೆ ಕಾರ್ತಿಕ ಮಾಸ ಅಂತಂತ ಹೇಳಿ. ಕಾರ್ತಿಕ ಮಾಸ ಅತ್ಯಂತ ವಿಶೇಷವಾಗಿರ್ತಕ್ಕಂತಹ ಮಾಸ. ಇರ್ತಕ್ಕಂಥ ಹನ್ನೆರಡು ಮಾಸಗಳಲ್ಲಿಯೂ ಅತ್ಯಂತ ಶುಭಪ್ರದವಾಗಿರ್ತಕ್ಕಂತಹ ಮಾಸ ಅಂತಂತ ಹೇಳ್ತಾರೆ. ಈ ಕಾರ್ತಿಕ ಮಾಸದೊಳಗೆ ಮಾಡಿದಂತಹ ಧರ್ಮಾಚರಣೆ ಏನಿರ್ತದ ಅದು ದ್ವಿಗುಣವಾಗಿ ನಮಗೆ ಲಾಭವನ್ನು ಕೊಡ್ತದ ಅಂತಂತ ಹೇಳಿ ತಿಳಿಸ್ತಾರೆ.
ಅಂದ್ರ ನಾವೇನಾದ್ರೂ ಜಪತಪಗಳನ್ನ ಮಾಡಿದ್ರ, ದಾನ ಧರ್ಮಾದಿಗಳನ್ನ ಮಾಡಿದ್ರ, ಆ ತೀರ್ಥಕ್ಷೇತ್ರಗಳನ್ನ ಮಾಡಿದ್ರ, ದೀಪದಾನವನ್ನು ಮಾಡಿದ್ರ, ದೀಪಾರಾಧನೆಯನ್ನು ಮಾಡಿದ್ರ, ಅದರಿಂದ ನಮ್ಗೆ ಎಷ್ಟು ಫಲ ಸಿಗ್ತಿರ್ತದೋ ಅದರ ಎರಡು ಪಟ್ಟರಷ್ಟು ಫಲ ಮಿಕ್ಕಿ ಎಲ್ಲಾ ಮಾಸಗಳಲ್ಲಿ ಮಾಡಿದ್ರಕ್ಕಿಂತಾನು ಹೆಚ್ಚಿನದಾದಂತಹ ಫಲ ಈ ಕಾರ್ತಿಕ ಮಾಸದಾಗ ಸಿಗ್ತದ ಅನ್ನೋದಾಗೋದ್ರಿಂದ ಈ ಕಾರ್ತಿಕ ಮಾಸದೊಳಗ ಅತ್ಯಂತ ವಿಶೇಷವಾಗಿ ದೀಪಾರಾಧನೆಯನ್ನ ಒತ್ತು ಕೊಟ್ಟು ಹೇಳ್ತಾರೆ. ಯಾಕಂತ ಕೇಳಿದ್ರೆ ದೀಪಾವಳಿಯನ್ನ ಹೊತ್ಕೊಂಡು ಬರ್ತದೆ ಇದು ಕಾರ್ತಿಕ ಮಾಸ ಅಂತಂತ ಹೇಳಿ. ನಾವೆಲ್ಲರೂ ಸಹ ಬೆಳಕನ್ನ ಆಶ್ರಯಿಸಿಕೊಂಡವರಿದ್ದೇವೆ. ಎಲ್ಲರಿಗೂ ಸಹ ಬೆಳಕು ಬೇಕು. ಕತ್ತಲಿ ಅಂತಂದ್ರ ನಮ್ಗೆ ಯಾರಿಗೂ ಬೇಡ ಆಗಿರ್ತಕ್ಕಂಥದ್ದು. ವಿಶೇಷವಾಗಿ ಬೆಳಕನ್ನ ಆಶ್ರಯಿಸಿಕೊಂಡವರು ನಾವಾಗಿದ್ರಿಂದ ಈ ಕಾರ್ತಿಕ ಮಾಸ ಅತ್ಯಂತ ವಿಶೇಷವಾಗಿರ್ತಕ್ಕಂಥದ್ದು. ಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂ ಗಮಯ ಅಂತಂತ ಹೇಳ್ತಾರೆ. ಅಂದ್ರ ನಾವೆಲ್ಲರೂ ಏನಾಗ್ಬೇಕು ಅಂತಂದ್ರ ಅಸತ್ತಿನಿಂದ ಸತ್ಯದೆಡೆಗೆ, ತಮಸ್ಸಿನಿಂದ ಜ್ಯೋತಿಯೆಡೆಗೆ, ಮೃತ್ಯುವಿನಿಂದ ಅಮೃತತ್ವದೆಡೆಗೆ ನಮ್ಮ ಸಾಗು ಇರಬೇಕು ಅಂತ ಹೇಳಿ ತಿಳಿಸ್ತಾರೆ. ದೀಪ ಏನನ್ನ ಹೇಳ್ತದ, ತೋರಿಸ್ತದ ಅಂತ ಕೇಳಿದ್ರೆ ಅದು ನಾವೆಲ್ಲರೂ ಸಹ ಊರ್ಧ್ವಮುಖವಾಗಿ ಯೋಚನೆಯನ್ನು ಮಾಡಬೇಕು, ಮೇಲೆ ಹೋಗಲಿಕ್ಕೆ ನಮ್ಮ ಪ್ರಯತ್ನ ಇರಬೇಕು ಅಂತ ಹೇಳಿ ದೀಪ ಸೂಚಿಸ್ತದ. ನೋಡ್ತೇವಲ್ಲ ನಾವೀಗ ಹೆಂಗಿದ್ರು ದೀಪ ಮೇಲ್ಮುಖವಾಗಿ ಉರಿಲಿಕತ್ತದ, ಅಂದ್ರ ಬೆಳಗ್ಲಿಕತ್ತದ. ಆ ಯಾವಾಗಲೂ ಸಹ ದೀಪ ಅಂತಕ್ಕಂಥದ್ದು ಕೆಳಮುಖವಾಗಿ ಬೆಳಗೋದಿಲ್ಲ, ಎತ್ತರಕ್ಕೆ ಹೋಗಬೇಕು ಅಂತಕ್ಕಂಥದ್ದು ದೀಪ ನಮಗೆ ಸೂಚಿಸ್ತದ. ನಾವು ಈಗಿರ್ತಕ್ಕಂಥ ಸ್ತರದಿಂದ ಈಗ ನಾವು ಏನು ಮಟ್ಟಕ್ಕೆ ಇರ್ತೀವಿ ಅದಕ್ಕಿಂತ ಎತ್ತರಕ್ಕೆ ನಾವು ಬೆಳೀಲಿಕ್ಕೆ ಪ್ರಯತ್ನ ಪಡಬೇಕು ಅಂತ ಹೇಳಿ ದೀಪ ತೋರಿಸ್ತದ. ಆ ದೀಪದೊಳಗ ತ್ರಿಗುಣಾತ್ಮಕ ಸ್ವರೂಪರಾಗಿರ್ತಕ್ಕಂಥ ಮಹಾಕಾಳಿ, ಮಹಾಸರಸ್ವತಿ, ಮಹಾಲಕ್ಷ್ಮಿ ಇರ್ತಾರ ಅಂತ ಹೇಳಿ ದೀಪವನ್ನ ನಾವು ಆರಾಧನೆ ಮಾಡ್ತೀವಿ.
ಪದ್ಮಾಸನಸ್ಥಿತೇ ದೇವಿ ಪರಬ್ರಹ್ಮಸ್ವರೂಪಿಣಿ.